ಎಲ್ಲ ಕಡೆ ನೋಡಿದ್ರು ಕೃಷಿ, ವಿವಿಧ ಥರದ ಕೃಷಿ. ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲು ನಾವು ಇಲ್ಲಿಂದ. ಎಲ್ಲರಿಗೂ ಗುಡ್ ಮಾರ್ನಿಂಗ್. vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನೋಡಿ, ಗಂಟೆ 3 ಆಗ್ತಾ ಬಂತು. 2:30ಗೆ ಎದ್ದು ಇವಾಗ ನಾವು 3 ಗಂಟೆಗೆ ಮನೆಯಿಂದ ಹೊರಟಿದ್ದೇವೆ. ಬೆಳಗಿನ ಹೊತ್ತು ಸರಿಯಾದ ನಿದ್ದೆ ಇಲ್ಲ. ಹತ್ತಿರದ ಮನೆಯಲ್ಲಿ ಏನೋ ಫಂಕ್ಷನ್ ಕೂಡ ನಡೀತಿತ್ತು, ಅದರ ಸದ್ದು ಕೂಡ ಇತ್ತು. ಹಾಗಾಗಿ ನಿದ್ದೆ ಕೂಡ ಸರಿ ಇರಲಿಲ್ಲ. 2:30ಗೆ ಎದ್ದಿದ್ದೇವೆ. 2:30ಗೆ ಎದ್ದು ಸ್ವಲ್ಪ ಟೀ ಕುಡಿದು ಆಮೇಲೆ 3 ಗಂಟೆಗೆ ನಾವು ಮನೆಯಿಂದ ಹೊರಟೆವು. ಅತ್ತಿಗೆಯವರು ಮನೆಗೆ ಬಂದಿದ್ದರು, ಒಂದು 20 ದಿವಸ ಮನೆಯಲ್ಲಿದ್ದರು. ಅವರನ್ನು ಅವರ ಊರಿಗೆ ಬಿಡಲಿಕ್ಕೆ ಅಂತೇಳಿ ನಾವು ಹೋಗ್ತಾ ಇದ್ದೇವೆ. ಬೆಳಗಾವಿಗೆ ನಾವು 3 ಗಂಟೆಗೆ ಹೊರಟು ಹೋಗ್ತಾ ಇದ್ದೇವೆ. ಹಾಗೆ ನೋಡಿ, ಈ ಥರ ಹೋಗುವಾಗ ಬೆಳಗಿನ ಹೊತ್ತಲ್ಲಿರುವ ಲೈಟಿಂಗ್ಸ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆಯೇ ಕೆಲವೆಲ್ಲ ಟೋಲ್ ಗೇಟ್ ಕೂಡ ಸಿಕ್ಕಿತ್ತು, ಅದನ್ನೆಲ್ಲ ದಾಟಿಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ದಾಗೆ ಸ್ವಲ್ಪ ಸ್ವಲ್ಪ ಬೆಳಗಾಗ್ತಾ ಬಂತು. ಇಲ್ಲಿ ಇವಾಗ ಬೆಳಗಾಯಿತು. ಬೆಳಗಿನ ಹೊತ್ತಾದ ಕಾರಣ ನಾನೇನು ಮಾತಾಡಿರಲಿಲ್ಲ. ಇವಾಗ ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ತುಂಬ ಜೋರು ನಿದ್ದೆ ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾತ್ರ ಮಾಡ್ತಾ ಹೋಗಿದ್ದೆ. ಅದೇ ರೀತಿ ನಿದ್ದೆಯಲ್ಲಿ ಮುಖ ಕೂಡ ಒಂಥರ ಆಗಿತ್ತು. ಹಾಗೆ ಇಲ್ಲಿ ಇವಾಗ ನಾವು ಅರೆಬೈಲು ಘಟ್ಟ ಮೇಲೆ ಹತ್ತುತ್ತಾ ಇದ್ದೇವೆ. ತುಂಬಾ ಟರ್ನ್ಸ್ ಇದೆ, ಮೇಲಕ್ಕೆ ಹತ್ತಬೇಕು. ಅರೆಬೈಲು ಬೆಟ್ಟ ಹತ್ತಿ ಆದಮೇಲೆ ಮತ್ತೆ ಒಂದು ಕಡೆ ನಾವು ಬ್ರೇಕ್ಫಾಸ್ಟಿಗೆ ನಿಂತೆವು. ಅಲ್ಲಿ ಕೂಡ ಬೇಗನೆ ಬ್ರೇಕ್ಫಾಸ್ಟ್ ಮುಗಿಸಿಕೊಂಡು ವಾಪಸ್ ಹೋಗ್ತಾ ಇದ್ದೇವೆ. ಆ ಕಡೆ ಅಂತೂ ಹೋಗುವಾಗ ನೋಡೋಕೆ ತುಂಬಾ ಚೆನ್ನಾಗಿರುತ್ತದೆ. ಎರಡು ಕಡೆ ಕೂಡ ದೊಡ್ಡ ದೊಡ್ಡ ಮರಗಳು, ಅದೇ ರೀತಿ ವಾತಾವರಣ ಕೂಡ ತುಂಬಾ ತಂಪಾಗಿರ್ತದೆ, ಖುಷಿಯಾಗ್ತದೆ. ಹಾಗೆ ಇವಾಗ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ. ಇವಾಗ ನಾವು ಹತ್ರ ಹತ್ರ ಬೆಳಗಾವಿಗೆ ರೀಚ್ ಆದೆವು. ನೋಡಿ, ಇದು ಬೆಳಗಾವಿಯ ಒಂದು ಸೀನು. ಸ್ವಲ್ಪ ಸ್ವಲ್ಪ ರೆಕಾರ್ಡಿಂಗ್ ಮಾಡಿದ್ದೇನೆ, ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬೆಳಗಾವಿ ಎನ್ನೋದು ಒಂದು ದೊಡ್ಡ ಸಿಟಿ. ಹಾಗೆ ನಾವು ಸಿಟಿಯ ಸೈಡಿಂದಾಗಿ ಹೋಗ್ತಾ ಇರುವಾಗ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೇನೆ.
ಇವಾಗ ನಾವು ಅತ್ತಿಗೆಯವರ ಮನೆಗೆ ರೀಚ್ ಆದೆವು. ನೋಡಿ, ಇದು ಅವರ ಗಾರ್ಡನ್, ತುಂಬಾ ಚೆನ್ನಾಗಿದೆ. ಅಲ್ಲಿ ನಾನು ವಿಡಿಯೋ ಏನು ಮಾಡಿರಲಿಲ್ಲ. ಹಾಗೆ ಅಲ್ಲಿಗೆ ಹೋಗಿ ಊಟ ಮುಗಿಸ್ಕೊಂಡು 12:15ಗೆ ಮತ್ತೆ ನಾವು ರಿಟರ್ನ್ ಹೊರಟೆವು. ಬೇಗನೆ ಮನೆಗೆ ಕೂಡ ವಾಪಸ್ ರಿಟರ್ನ್ ರೀಚ್ ಆಗಬೇಕು. ಹಾಗಾಗಿ ಅಲ್ಲಿ ಊಟ ಮುಗಿಸ್ಕೊಂಡು ಬೇಗನೆ ನಾವು ಹೊರಟೆವು. ಬೆಳಗಾವಿಗೆ ಹೋಗಿ ಇವಾಗ ರಿಟರ್ನ್ ಹೋಗ್ತಾ ಇದ್ದೇವೆ.
ಮಳೆ ಬರುವ ಲಕ್ಷಣ ಇದೆ ಬೆಳಗಾವಿಯಲ್ಲಿ. ಮಳೆ ಬರುವ ಮೊದಲು ನಾವು ಬೆಳಗಾವಿಯಿಂದ ಹೊರ ಬೀಳಬೇಕು.
ಬಂಟ್ವಾಳಕ್ಕೆ ರೀಚ್ ಆಗಬೇಕು.
ಬೆಳಗಾವಿಯಿಂದ ಬಂಟ್ವಾಳಕ್ಕೆ ಹೋಗ್ಬೇಕು.
ಇಲ್ಲಿ ಬೆಳಗಾವಿಯಲ್ಲಿ ತುಂಬಾನೇ ಜೋರು ಮೋಡ ಆಗಿದೆ. ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲು ನಾವು ಇಲ್ಲಿಂದ ಬಂಟ್ವಾಳಕ್ಕೆ ರೀಚ್ ಆಗಬೇಕು. ಇವಾಗ 12:15 ಆಯಿತು. 12:15ಕ್ಕೆ ಬೆಳಗಾವಿಯಿಂದ ವಾಪಸ್ ಹೊರಟಿದ್ದೇವೆ. ನೋಡಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತೇವೆ ಅಂತೇಳಿ. ನಮ್ಮ ಡ್ರೈವರ್ ನೋಡಿ.
ಹಾಯ್ ಎಲ್ಲರಿಗೂ.
ಎಲ್ಲ ಕಡೆ ನೋಡಿದ್ರು ಕೃಷಿ, ವಿವಿಧ ಥರದ ಕೃಷಿ. ನಮ್ಮೂರಲ್ಲಿ ಒಂದೇ ಕೃಷಿ, ಅಡಿಕೆ ಕೃಷಿ. ಈ ಊರಲ್ಲಿ ವಿವಿಧ ಥರದ ಕೃಷಿ ಮಾಡ್ತಾರೆ. ಮೆಕ್ಕೆಜೋಳ, ನೆಲಗಡಲೆ,
ಬದನೆ, ಎಷ್ಟು ಬದನೆ.
ಹೂವು, ಎಲ್ಲ ಥರದ ಕೃಷಿಯನ್ನು ಮಾಡ್ತಾರೆ. ಕ್ಯಾಬೇಜ್ ಕೂಡ ಮಾಡ್ತಾರೆ. ನೋಡ್ಲಿಕ್ಕಂತೂ ತುಂಬಾನೇ ಸೂಪರ್ ಆಗಿದೆ. ಎಮ್ಮೆ, ದನ, ಕೋಣ ಎಲ್ಲ ಇದೆ. ಇವಾಗ ಗಂಟೆ 4 ಆಗ್ತಾ ಬಂತು. ಕುಮಟಕ್ಕೆ ರೀಚ್ ಆದೆವು. 12:15ಕ್ಕೆ ಬೆಳಗಾವಿಯಿಂದ ಹೊರಟು 4 ಗಂಟೆ ಆಗುವಾಗ ಕುಮಟಾ ರೀಚ್ ಆದೆವು. ತುಂಬಾನೇ ಸುಸ್ತಾಗ್ತಾ ಇದೆ, ಅದೇ ರೀತಿ ನಿದ್ದೆ ಕೂಡ ಜೋರು ಬರ್ತಾ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಟೀ ಎಲ್ಲ ಕುಡಿದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತೇಳಿ ಕುಮಟಾದಲ್ಲಿ ಇವಾಗ ಗಾಡಿ ಸ್ಟಾಪ್ ಮಾಡ್ತಾ ಇದ್ದೇವೆ.
ಎಲ್ಲಿ?
ಬೆಳಿಗ್ಗೆ 3 ಗಂಟೆಗೆ ನಾವು ಹೊರಟಿದ್ದೆವು. ರಾತ್ರಿ ಫುಲ್ ನಿದ್ದೆ ಸರಿ ಇಲ್ಲ, ಹಾಗಾಗಿ ಇವಾಗ ನಿದ್ದೆ ಕೂಡ ಜೋರು ಬರ್ತಾ ಇದೆ. ಹಾಗೆ ಇವಾಗ ನಾವು ಹೋಟೆಲಿಗೆ ಹೋಗ್ತಾ ಇದ್ದೇವೆ.
ಟೈಮ್ ಎಷ್ಟು ಗೊತ್ತಾ?
ಇವಾಗ ಹೋಟೆಲ್ಗೆ ಹೋಗಿ ವಾಪಸ್ ಹೋಗ್ತಾ ಇದ್ದೇವೆ. ಜಾನ್ ಅವರು ಟೀ ಕುಡಿದ್ರು, ನನಗೆ ಏನು ಸಿಗಲಿಲ್ಲ, ಅಲ್ಲಿ ಜ್ಯೂಸ್ ಕೂಡ ಇರಲಿಲ್ಲ. ಹಾಗೆ ಇವಾಗ ಹೋಗ್ತಾ ಇದ್ದೇವೆ. ನೋಡಬೇಕು, ದಾರಿಯಲ್ಲಿ ಜ್ಯೂಸ್ ಸಿಕ್ಕರೆ ತಗೊಂಡು ಕುಡಿಬೇಕು.
ಹೋಟೆಲ್ ಮಾತ್ರ ದೊಡ್ಡದು, ಅದರಲ್ಲಿ ಎಂತ ಇಲ್ಲ ಮರ್ಮ.
ಹೋಟೆಲ್ ದೊಡ್ಡದಿದೆ, ಆದರೆ ಏನಿಲ್ಲ. ಅವರಿಗೆ ಸ್ವಲ್ಪ ತಣ್ಣಗಾದ ಚಹಾ ಕೂಡ ಕೊಟ್ಟಿದ್ದಾರೆ, ಬಿಸಿ ಬಿಸಿ ಚಾಯೇ ಇರಲಿಲ್ಲ. ಹೆಸರು ದೊಡ್ಡದುಂಟು ಹೋಟೆಲಿದ್ದು, ಆದರೆ ಒಳಗೆ ಹೋದಾಗ ಗೊತ್ತಾಯ್ತು ಏನಿಲ್ಲ ಅಂತ. ಇವಾಗ ಗಂಟೆ 6:15 ಆಯಿತು. ನಾವಿವಾಗ ಉಡುಪಿಗೆ ರೀಚ್ ಆದೆವು. ಇನ್ನೂ ಕೂಡ 1-1.5 ಗಂಟೆ ಬೇಕು ಮನೆಗೆ ರೀಚ್ ಆಗಲಿಕ್ಕೆ. ಹಾಗೆ ಈವ್ನಿಂಗ್ ಟೈಮ್ ಆದ ಕಾರಣ ಟ್ರಾಫಿಕ್ ತುಂಬ ಜಾಸ್ತಿ ಇದೆ. ಫಾಸ್ಟಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ಸ್ಲೋ ಆಗಿ ಹೋಗ್ತಾ ಇದ್ದೇವೆ. ಹಾಗೆ ಇವಾಗ 6 ಗಂಟೆ ಕಳೀತು, ಇನ್ನು ಕೂಡ 1.5 ಗಂಟೆ ಬೇಕು ಮನೆಗೆ ರೀಚ್ ಆಗಲಿಕ್ಕೆ. ಇವತ್ತಿನ ಈ ಒಂದು ಸಿಂಪಲ್ ಜರ್ನಿ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.